ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು tungal ಗ್ರಾಮದ ಸಾಧನೆಯ ಶಿಖರ ಅನ್ನುವಂತಹ ಸಂಚಿಕೆಯ ಮುಂದಿನ ಭಾಗವನ್ನ, ಮೂರನೆಯ ಭಾಗವನ್ನ ನೋಡುವಂಥವರಾಗೋಣ. ಆ, ನಮ್ಮ tungal ಗ್ರಾಮದ ಎಂ ಎಸ್ ಸಿಂಧೂರ್ ಗುರುಗಳು ತಮ್ಮ ಜೀವನದುದ್ದಕ್ಕೂ ಕೂಡ kannada ಸಾಹಿತ್ಯ ಸೇವೆಯನ್ನ ಮಾಡ್ತಾರೆ, ಶಿಕ್ಷಣ ಕ್ರಾಂತಿಯನ್ನ ಮಾಡ್ತಾರೆ. ಒಂದು ಉದಾಹರಣೆ ಅಂದ್ರೆ, ಅವರು ಯಾವತ್ತೂ ಗ್ರಾಮದಲ್ಲಿ, tungal ಗ್ರಾಮದಲ್ಲಿ ನಾವು ನೋಡಿರುವಂಥದ್ದು ಅನೇಕ ಬಾರಿ ನೋಡಿದ್ದೀವಿ ನಾವು ಇದನ್ನ. ಅವರು ತಮ್ಮ ಹತ್ತಿರ ಯಾವುದೇ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದೇನೆ ಅಂತ ಹೇಳಿ ಬಂದಾಗ ಅವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಕಳಿಸುವಂಥದ್ದು, ಅವರಿಗೆ ಸಮಾಧಾನ ಮಾಡಿ ಕಳಿಸುವಂತಹ ವ್ಯಕ್ತಿತ್ವ ಎಂ ಎಸ್ ಸಿಂಧೂರ್ ಗುರುಗಳಾಗಿತ್ತು. ಅದನ್ನು ನಾವು ಅನೇಕ ಬಾರಿ ನೋಡಿದ್ದೇವೆ. ಈ ರೀತಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಅಲ್ಲಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಆ ಪ್ರೋತ್ಸಾಹ ಧನವನ್ನು ನೀಡೋದು, ಈಗಲೂ ಕೂಡ ಕೆಲವೊಂದು ಶಾಲೆಗಳಲ್ಲಿ, ಕೆಲವೊಂದು ಕಾಲೇಜುಗಳಲ್ಲಿ ಯಾವುದಾದ್ರೂ ವಿದ್ಯಾರ್ಥಿಗಳು ಉತ್ತಮವಾಗಿರುವಂಥ ಅಂಕವನ್ನು ಪಡೆದರೆ ಅವರು ತಮ್ಮ ಪತ್ನಿಯ ಹೆಸರಿನಲ್ಲಾಗಿರಬಹುದು, ತಮ್ಮ ಆ ಸಿಂಧೂರ್ ಪ್ರಕಾಶನದ ಅಡಿಯಲ್ಲಾಗಿರಬಹುದು, ಅನೇಕ ಜನರಿಗೆ ಆ ಧನದ ಸಹಾಯವನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಇಂತಹ ಅನೇಕ ರೀತಿಯ ದಾನ ಧರ್ಮಗಳಲ್ಲಿ ಎತ್ತಿದ ಕೈ, ಸಾಹಿತ್ಯ ಸೇವೆಯಲ್ಲಿ ಎತ್ತಿದ ಕೈ, ಸಮಾಜಮುಖಿಯಾಗಿ ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಎತ್ತಿದ ಕೈಯಾಗಿ ಕೇವಲ ಇದಷ್ಟೇ ಅಲ್ಲದೆ ಅವರು ಕೃಷಿಯಲ್ಲಿ ಕೂಡ ಪಾಲ್ಗೊಳ್ತಿದ್ರು. ಕೃಷಿಯನ್ನು ಕೂಡ ತಮ್ಮ ಜೀವನದ ಉಸಿರಾಗಿರಿಸಿಕೊಂಡವರು. ತಾವು ಕೆಲಸವನ್ನು ಮಾಡಿ ಖಾಲಿ ಸಮಯದಲ್ಲಿ ಕೃಷಿ ಕಾರ್ಯಗಳಲ್ಲಿ ಕೂಡ ಭಾಗವಹಿಸಿರೋದನ್ನ ನಾವು ಎಷ್ಟೋ ಸಾರಿ ಕಂಡಿದ್ದೇವೆ. ತಮ್ಮ ಹೊಲದಲ್ಲಿ ತಾವು ಕೃಷಿ ಕೆಲಸಗಳನ್ನ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನ ಬಳಸಿ ಆ ಅತ್ಯಂತ ಶ್ರೇಷ್ಠ ಮಟ್ಟದ ಆ ಕೃಷಿಯನ್ನು ಮಾಡುವುದರಲ್ಲಿ ಅವರು ನಿಷ್ಣಾತರು. ಅವರಲ್ಲಿ ಇರುವಂತಹ ವಿದ್ಯೆಯನ್ನು ಬಳಸಿಕೊಂಡು, ನೂತನವಾಗಿರುವಂಥ ಯಂತ್ರೋಪಕರಣಗಳನ್ನ ಬಳಸಿಕೊಂಡು ಅತ್ಯಧಿಕ ಫಲವನ್ನ, ಅತ್ಯಧಿಕ ಫಲವತ್ತಾದ ಭೂಮಿಯಲ್ಲಿ ಅತ್ಯಂತ ಹೆಚ್ಚು ಫಲವನ್ನು ಪಡೆಯುವಂತಹ ವಿಶೇಷವಾಗಿರುವಂಥ ಕೃಷಿಕರು ಕೂಡ ಅವರಾಗಿದ್ರು ಅನ್ನೋದನ್ನ ನಾವು ಯಾವತ್ತೂ ಮರಿಬಾರ್ದು. ನಾವು ಕೇವಲ ನಾಲ್ಕು ಅಕ್ಷರನ ಕಲಿತು ಗೌರ್ಮೆಂಟ್ ನೌಕರಿ ಸಿಕ್ಕರೆ ಸಾಕು, ಕೃಷಿಯತ್ತ ನಾವು ತಿರುಗಿ ನೋಡೋದಿಲ್ಲ. ಆದರೆ ಅವರಿಂದ ಕಲಿಬೇಕಾಗಿರುವಂಥದ್ದು ಈ ಒಂದು ವಿಷಯ ಅಂದ್ರೆ, ಅವರು ಎಷ್ಟೇ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾದರೂ ಕೂಡ, ಎಷ್ಟೇ ಸಾಹಿತ್ಯಿಕವಾಗಿರುವಂಥ ಕೆಲಸಗಳನ್ನ ಮಾಡಿದರೂ ಸಹಿತ ಅವರು ಕೃಷಿಯನ್ನು ಬಿಡಲಿಲ್ಲ, ಕೃಷಿಯನ್ನು ಮರೆಯಲಿಲ್ಲ. ಕೃಷಿನೇ ನಮ್ಮ ದೇಶದ ಬೆನ್ನೆಲುಬು ಅನ್ನುವಂತಹದ್ದನ್ನು ತಿಳಿದುಕೊಂಡು ಅವರು ಎಲ್ಲ ಕೆಲಸಗಳನ್ನ ಮಾಡಿದ್ರು ಸಹಿತ ಕೃಷಿಯನ್ನು ಮಾತ್ರ ತಮ್ಮ ಉಸಿರಾಗಿರಿಸಿಕೊಂಡಿರುವುದನ್ನು ಕಂಡ್ರೆ ನಮಗೆ ಅವ್ರಿಗೆ ಕೃಷಿಯ ಮೇಲೆ ಎಷ್ಟು ಪ್ರೀತಿ ಅನ್ನೋದು ತಿಳಿದು ಬರ್ತದೆ ವೀಕ್ಷಕರೇ. ಹೀಗೆ ಕೇವಲ ಅವರು ಕೃಷಿ ಮಾಡೋದಷ್ಟೇ ಅಲ್ಲ, ತಾವು ಸಾಹಿತ್ಯ ಸೇವೆಯನ್ನು ಮಾಡೋದಷ್ಟೇ ಅಲ್ಲ, ತಾವು ತಾವು ಮಾಡಿರುವಂತಹ ಕೃಷಿ ಸೇವೆ, ತಾವು ಮಾಡಿರುವಂತಹ ಸಾಹಿತ್ಯ ಸೇವೆಗಳನ್ನ ತಾವು ಮಾತ್ರ ಮಾಡಿ ತಮ್ಮಷ್ಟಿಗೆ ನಿಲ್ಲಬಾರದು. ನನ್ನ ಹಿಂದೆ ನನ್ನ ಪರಂಪರೆಯು ಕೂಡ ಆ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಪ್ರಜ್ವಲ ಅನ್ನುವಂತಹ ಮೊಮ್ಮಗನನ್ನು ಕೂಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನಕ್ಕೆ ಬಿಟ್ಟು ಅವರು ಕೃಷಿಯನ್ನು ಪ್ರೋತ್ಸಾಹ ಕೊಟ್ಟಿರೋದು ಇದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯವನ್ನು ತರ್ತದೆ. ಯಾಕಂದ್ರೆ ಎಲ್ಲರೂ ಅಧ್ಯಯನವನ್ನು ಮಾಡಿ ಫಾರಿನ್ಗೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ ಅನ್ನೋದಕ್ಕಿಂತಲೂ ಅವರು ಎಲ್ಲ ವಿಷಯದಲ್ಲಿಯೂ ಎಲ್ಲ ಸ್ಥಳದಲ್ಲಿ ಕೆಲಸ ಮಾಡ್ತಾರೆ. ಒಬ್ಬ ಮೊಮ್ಮಗನನ್ನು ಫಾರಿನ್ ಕಳಿಸ್ತಾರೆ, ಇನ್ನೊಬ್ಬ ಮೊಮ್ಮಗನನ್ನು ಇಂಜಿನಿಯರಿಂಗ್ ಮಾಡಿಸ್ತಾರೆ. ಈ ರೀತಿ ಅನೇಕ ಮಕ್ಕಳನ್ನ ಇಂಜಿನಿಯರು, ಶಿಕ್ಷಕರನ್ನಾಗಿ ಎಲ್ಲರನ್ನು ಮಾಡಿ ಒಬ್ಬ ಮೊಮ್ಮಗನನ್ನ ಕೃಷಿ ಕೆಲಸದ ತಾಂತ್ರಿಕತೆಯನ್ನು ಕಲಿಸಲಿಕ್ಕೆ, ಕೃಷಿಯಲ್ಲಿ ಅತ್ಯಂತ ಶ್ರೇಷ್ಠತೆಯನ್ನು ಪಡೆಯಲಿಕ್ಕೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅವರನ್ನ ಅಧ್ಯಯನಕ್ಕೆ ಬಿಡ್ತಾರೆ. ಅಂದ್ರೆ ಅವರಿಗೆ ಕೃಷಿ ಮೇಲಿರುವಂತಹ ಹೆಮ್ಮೆ ಎಷ್ಟಿರಬಹುದು ಅನ್ನೋದನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕಾಗ್ತದೆ. ವೀಕ್ಷಕರೇ, ಅವರು ಮಾಡಿರುವಂತಹ ಎಲ್ಲ ಕೆಲಸಗಳನ್ನ ನೋಡಿದರೆ, ಅವರು ಮಾಡಿರುವಂತಹ ಎಲ್ಲ ಸಮಾಜ ಪರವಾಗಿರುವಂತಹ ಕೆಲಸಗಳನ್ನು ನೋಡಿದರೆ ಅವರೆಲ್ಲರಿಗೂ ಕೂಡ ಆ ಮಾದರಿ ಆಗ್ತಾರೆ. ಅವರ ಜೀವನ ಎಲ್ಲರ ಯುವಕರಿಗೆ ಮಾದರಿ ಆಗ್ತದೆ. ಅವರು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ, ಎಷ್ಟೇ ದೊಡ್ಡ ಸಾಹಿತಿಗಳಾಗಿದ್ದರೂ ಸಹಿತ ಮನೆಗೆ ಬಂದವರಿಗೆ ಕೊಡುವಂತಹ ಗೌರವ, ಮನೆಯಲ್ಲಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡುವಂತಹ ಆ ಸಂಸ್ಕಾರ ಅವರಿಂದ ನೋಡಿ ಕಲಿಬೇಕು. ಅತ್ಯಂತ ಅದ್ಭುತವಾಗಿರುವಂತಹ ಸಂಸ್ಕಾರವಂತ ಜೀವನ ನಡೆಸಿರುವಂತಹ ವ್ಯಕ್ತಿ ನಮ್ಮ ಎಂ ಎಸ್ ಸಿಂಧೂರ್ ಅವರು. ಅವರಿಗೆ ಈ ರೀತಿ ಎಲ್ಲ ರೀತಿಯಲ್ಲಿ ಅವರು ಅಭಿವೃದ್ಧಿಯನ್ನು ಕಂಡಿರುವುದನ್ನು ಕಂಡು ಸ್ವಲ್ಪ ವಿಳಂಬವಾದರೂ ಪರವಾಗಿಲ್ಲ, ಅನೇಕ ಪ್ರಶಸ್ತಿಗಳು ಕೂಡ ಅವರನ್ನು ಹುಡುಕಿಕೊಂಡು ಬಂದು. ಯಾಕೆ ಹುಡುಕಿಕೊಂಡು ಬಂದು ಅಂದ್ರೆ ಅವರು ಸಮಾಜದಲ್ಲಿ ಮಾಡಿರುವಂತಹ ಅನೇಕ ಕೆಲಸಗಳು, ಅನೇಕ ಸಂಘ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ತಾರೆ, ಅನೇಕ kannada ಪರವಾಗಿರುವಂತಹ ಸಂಘಗಳನ್ನು ಸ್ಥಾಪನೆ ಮಾಡ್ತಾರೆ, ಅನೇಕ ಜನರಿಗೆ ಅಭಿವೃದ್ಧಿಯ ಒಂದು ಮಾರ್ಗವನ್ನು ತೋರಿಸಿಕೊಡ್ತಾರೆ. ಈ ರೀತಿಯಾಗಿ ಅನೇಕ ಸಾಮಾಜಿಕವಾಗಿರುವಂಥ ಕೆಲಸಗಳನ್ನ ಮಾಡ್ತಾರೆ. ಆ ಕೆಲಸಗಳಲ್ಲಿ ಕೆಲವೊಂದಿಷ್ಟು ಕೆಲಸಗಳನ್ನ ನಾವು ಈಗ ನೋಡುವಂಥವರಾಗೋಣ. ಅವರು ಆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಮಹಾರಾಷ್ಟ್ರ ರಾಜ್ಯ ಪಠ್ಯ ಪುಸ್ತಕದ ರಚನಾ ಸಮಿತಿಯಲ್ಲಿ ಮುಖ್ಯವಾಗಿರುವಂಥ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾರೆ. ಜತ್ತದಲ್ಲಿ ಗಡಿನಾಡ ಕನ್ನಡಿಗರ ಬರಹಗಾರರ ಬಳಗವನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಈ ಗಡಿನಾಡ ಕನ್ನಡಿಗರ ಬರಹಗಾರರ ಬಳಗದಲ್ಲಿ ಇವರ ಪ್ರೋತ್ಸಾಹದ ಮೇರೆಗೆ ಎಷ್ಟೋ ಜನ ಬರಹಗಾರರು ಈಗ ಸಿದ್ಧರಾಗಿದ್ದಾರೆ. ಇವರ ಹೆಸರನ್ನ ಹೇಳಿ ಎಷ್ಟೋ ಜನ ಬರಹಗಾರರು ಕೂಡ ಈಗ ತಮ್ಮ ಸಾಹಿತ್ಯ ಸೇವೆಯನ್ನು ಕೂಡ ಮುಂದುವರಿಸಿದ್ದಾರೆ. ಅನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜತ್ ತಾಲೂಕಾ kannada ಏಕೀಕರಣ ಸಮಿತಿಯನ್ನು ಕೂಡ ಈ ಎಂ ಎಸ್ ಸಿಂಧೂರ್ರವರೇ ಸ್ಥಾಪನೆ ಮಾಡ್ತಾರೆ. ಅನಂತರ kannada ಮತ್ತು ಆ, ಮರಾಠಿಗರ ನಡುವೆ ಇರುವಂತಹ ಆ ಒಂದು ಗಡಿ ಭಾಗದ ಸಮಸ್ಯೆಯನ್ನ ಬಗೆಹರಿಸಲಿಕ್ಕಾಗಿ ಬಂದಿರುವಂತಹ ಮಹಾಜನ ಆಯೋಗಕ್ಕೆ ಕನ್ನಡದ ಪರವಾಗಿರುವಂತಹ ಎಲ್ಲ ದಾಖಲೆಗಳನ್ನ ಸಾಕ್ಷಿ ಸಹಿತ ಸಂಗ್ರಹಣೆಯನ್ನ ಮಾಡಿ ಅದರ ಆ, ನಮ್ಮ ಮಹಾಜನ ಯೋ ಆಯೋಗಕ್ಕೆ ಅವರು ಸಂಪೂರ್ಣವಾಗಿರುವಂತಹ ಸಾಕ್ಷಿಯನ್ನ ನೀಡ್ತಾರೆ.
ಆನಂತರ ಜತ್ ತಾಲೂಕಿನ ನಲವತ್ನಾಲ್ಕು ಹಳ್ಳಿಗಳು ಕರ್ನಾಟಕಕ್ಕೇ ಸೇರಬೇಕು ಅನ್ನುವಂತಹ ದಿಟ್ಟವಾಗಿರುವಂತಹ ಹೋರಾಟವನ್ನು ಕೂಡ ಈ ಎಂ ಎಸ್ ಸಿಂಧೂರ್ ಸರ್ ಅವರು ಮಾಡ್ತಾರೆ. ಅನಂತರ ಜತ್ ತಾಲೂಕಾ ನಾಡ ಹಬ್ಬವನ್ನು ಪ್ರಾರಂಭಿಸ್ತಾರೆ. ಜತ್ ತಾಲೂಕಿನಲ್ಲಿ ಈಗಲೂ ಕೂಡ ನಾಡ ಹಬ್ಬವನ್ನು ಆಚರಿಸ್ತಾರೆ. ಆ ನಾಡ ಹಬ್ಬವನ್ನು ಪ್ರಾರಂಭ ಮಾಡಿದ್ದು ಯಾರು ಅಂದ್ರೆ ನಮ್ಮ ಕರ್ನಾಟಕದ ಎಂ ಎಸ್ ಸಿಂಧೂರ್ ಅವರು ಅನ್ನೋದನ್ನ ನಾವು ಮರಿಬಾರದು. ತುಂಗಳದಲ್ಲಿ ಈಗಲೂ ಕೂಡ ಹೆಮ್ಮರವಾಗಿ ಬೆಳೆದು ನಿಂತಿರುವಂತಹ ಒಂದು ಸಂಸ್ಥೆ ಅದು ಕುಂತಲ ಮಾಧ್ಯಮಿಕ ಶಾಲೆ. ಈ ಶಾಲೆಯನ್ನ ಸಂಸ್ಥಾಪಕರಾಗಿ ಕೆಲಸವನ್ನು ಕೂಡ ಅವರು ಮಾಡಿರ್ತಾರೆ. ಇಷ್ಟೆಲ್ಲ ಸೇವೆ ಮಾಡುವುದರ ಜೊತೆಗೆ ತುಂಗಳ ಗ್ರಾಮದಲ್ಲಿ ಗೆಳೆಯರ ಬಳಗವನ್ನು ಸ್ಥಾಪನೆ ಮಾಡ್ತಾರೆ. ಆನಂತರ ಇವರು ಇಷ್ಟೆಲ್ಲ ಸೇವೆಗಳನ್ನು ಸಲ್ಲಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಮ್ಮ kannada ಶಾಲೆಯ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದುತ್ತಾರೆ. ಇವರು ಕೇವಲ ನಿವೃತ್ತಿಯನ್ನು ಹೊಂದಿದ ಮೇಲೆ ಎಲ್ಲರಂತೆ ಮನೆಯಲ್ಲಿ ಕುಳಿತು ಆರಾಮ ಐಷಾರಾಮಿ ಜೀವನವನ್ನು ಮುಂದುವರಿಸಲಿಲ್ಲ. ನಾನು ಕೇವಲ ನಿವೃತ್ತಿಯನ್ನು ಹೊಂದಿರೋದು ಶಿಕ್ಷಕ ವೃತ್ತಿಯಿಂದ ಮಾತ್ರ, ಆದರೆ ನಾನು ಶಿಕ್ಷಣವನ್ನು ಕಲಿಸುವುದನ್ನು ನಿಲ್ಲಿಸಲಾರೆ, ನಾನು ಸಾಹಿತ್ಯ ಸೇವೆ ಮಾಡುವುದನ್ನು ನಿಲ್ಲಿಸಲಾರೆ ಅನ್ನುವಂತಹ ಛಲವನ್ನು ತೊಟ್ಟಿರುವಂತಹ ಎಂ ಎಸ್ ಸಿಂಧೂರು ಗುರುಗಳು ತಾವು ನಿವೃತ್ತಿಯನ್ನು ಹೊಂದಿದ ಮೇಲೂ ಕೂಡ ಸುಮಾರು ನಲವತ್ತೊಂಬತ್ತು ಪುಸ್ತಕಗಳನ್ನು ರಚಿಸಿ ಆ ಸಾಹಿತ್ಯ ಸೇವೆಯನ್ನು ಸಲ್ಲಿಸ್ತಾರೆ. ಅದು ಸಿಂಧೂರ್ ಪ್ರಕಾಶನದ ಅಡಿಯಲ್ಲಿ ಮುದ್ರಿಸಿ ಅವುಗಳನ್ನು ಪ್ರಕಟಿಸಿ ಪ್ರಚಾರವನ್ನ ಪಡಿಸ್ತಾರೆ. ಅವರು ಬರೆದಿರುವಂತಹ ಪುಸ್ತಕಗಳನ್ನ ಈಗ ನೋಡೋಣ ವೀಕ್ಷಕ. ಹುಚ್ಚರ ರಾಜ್ಯ, ಉರುಳುವ ಕಲ್ಲು, ನಾರಾಧೆಯ, ನಾಕಂಡ ಅನ್ನ basavanna, basavanna ಮತ್ತು ಶಿವಯೋಗ, ನಾವು ಎತ್ತ ಸಾಗುತ್ತಿದ್ದೇವೆ, ಸಮಕಾಲೀನರಲ್ಲಿ basavanna, ಆನಂತರ ಗುಡ್ಡಾಪುರ ದಾನಮ್ಮ, ಲಿಂಗ ಪೂಜೆ, ವಚನ ವಿಜ್ಞಾನ, ಬಸವ ಕೈಪಿಡಿ, ಹಡಪದ ಅಪ್ಪಣ್ಣ, ಶರಣು ಶರಣಾರ್ಥಿ, ಕಲ್ಯಾಣದ ಹತ್ಯಾಕಾಂಡ, ವೀರಶೈವ ಲಿಂಗಾಯತ, ಬಸವ ಪುರಾಣ, ನೋಡುಬಾ ಕಲ್ಯಾಣ, ಮಹಾಜನ, ಕತೆ ಹೇಳುವೆಯನ್ನ, ಬಸವ ಅರ್ಥಶಾಸ್ತ್ರ, ವಚನಗಳು ಸಮೂಹ ಸೃಷ್ಟಿ, ಆನಂತರ ಬಸವ ದಿವ್ಯ ಪುಷ್ಪ, ಲಿಂಗಾಯತ ಧರ್ಮದ ಮೂರು ಪ್ರಶ್ನೆಗಳು, ಹೀಗೆ ಅನೇಕ ಪುಸ್ತಕಗಳನ್ನು ಅವರು ರಚಿಸ್ತಾರೆ. ವೀಕ್ಷಕರೇ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಿಂದಗಿಯಲ್ಲಿ ನಡೆದಿರುವಂತಹ ಶಿಕ್ಷಣ ಸಾಹಿತ್ಯ ಸಮ್ಮೇಳನ ಗೋಷ್ಠಿಯ ಅಧ್ಯಕ್ಷರಾಗಿ ಇವರು ಆಯ್ಕೆಯಾಗಿರ್ತಾರೆ. ಆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಅಲ್ಲೆಲ್ಲರಿಗೂ ಕೂಡ ಸಾಹಿತ್ಯದ ಸೇವೆಯ ಬಗ್ಗೆ ಅವರು ಅದ್ಭುತವಾಗಿರುವಂತಹ ಉಪನ್ಯಾಸವನ್ನು ಕೊಟ್ಟು ಅಲ್ಲೆಲ್ಲರಿಗೂ ಕೂಡ ಮಾದರಿ ಆಗ್ತಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಜಮಖಂಡಿ ತಾಲೂಕಿನ kannada ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಆನಂತರ ಮುಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಾಗಲಕೋಟೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿ ನಮ್ಮ ಊರಿನ ಹಿರಿಮೆಯನ್ನ ಬಾನೆತ್ತರಕ್ಕೆ ಹಾರಿಸ್ತಾರೆ. ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು ಯಾವ ಊರವರು ಅಂದ್ರೆ ಅವರು tungal ಗ್ರಾಮದವರು ಅಂತ ಹೇಳಿ ಇಡೀ ಕರ್ನಾಟಕದ ತುಂಬೆಲ್ಲ ತುಂಗಳದ ಕೀರ್ತಿಯನ್ನ ಎತ್ತಿರುವಂಥವ್ರು ಎಂ ಎಸ್ ಸಿಂಧೂರ್ರವರು. ಹೀಗೆ ಅವರ ಸಾಹಿತ್ಯ ಸೇವೆ ಅತ್ಯಂತ ಶ್ರೇಷ್ಠವಾಗಿ ಮೆರೆತಿರುವಾಗ ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಂಕದಲ್ಲಿ ನಡೆದಿರುವಂತಹ ಮಹಾರಾಷ್ಟ್ರ ರಾಜ್ಯ kannada ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿಯೂ ಕೂಡ ಇವರು ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಸರ್ವಾಧ್ಯಕ್ಷರಾಗಿ ತಮ್ಮ ಉಪನ್ಯಾಸವನ್ನು ನೀಡಿ ಮಹಾರಾಷ್ಟ್ರದಲ್ಲೂ ಕೂಡ ಕನ್ನಡವನ್ನ ಕಟ್ಟುವ ಕೆಲಸದ ಜೊತೆಗೆ ಇನ್ನಷ್ಟು ಪ್ರೇರೇಪಣೆಯನ್ನು ಕೊಟ್ಟು ಅಲ್ಲಿ ಎಷ್ಟೋ ಜನರು ಈಗಲೂ ಕೂಡ ಕನ್ನಡವನ್ನು ಪ್ರೀತಿಸುವಂತಹ ವ್ಯಕ್ತಿಗಳಿದ್ದಾರೆ ಅಂದರೆ ಅದು ಇವರು ಮಾಡಿರುವಂತಹ ಕೃಷಿಯಿಂದನೇ ಸಾಧ್ಯ ಅಂತ ಹೇಳಿ ನಾವೆಲ್ಲರೂ ಬಯಸಿ ಹೇಳಲಿಕ್ಕೆ ಬಯಸ್ತೇವೆ. ವೀಕ್ಷಕರೇ, ಎಂ ಎಸ್ ಸಿಂಧೂರು ಗುರುಗಳು ಮಹಾರಾಷ್ಟ್ರದಲ್ಲಿ ಕೇವಲ ಮರಾಠಿಗರನ್ನು ವಿರೋಧ ಮಾಡಲಿಲ್ಲ. ಆ ಮಹಾರಾಷ್ಟ್ರದಲ್ಲಿ ಕೆಲವು ರಾಜಕೀಯ ವ್ಯಕ್ತಿಗಳು ಇದಕ್ಕೆ ಕುಮ್ಮಕ್ಕನ್ನು ಕೊಟ್ಟು ವಿರೋಧ ಮಾಡಿದ್ರೆ ಅಲ್ಲಿ ಪ್ರಾಂತೀಯವಾಗಿ ಎಷ್ಟು ಜನರಿಗೆ ಇವರಿಗೆ ಸಪೋರ್ಟ್ ಮಾಡ್ತಿದ್ರು ಅಂದ್ರೆ ಇವರು ಹೇಳಿದ್ರೆ ಸುಮಾರು ಎರಡು ನೂರು ಜನ ತಮ್ಮ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಕೊಡ್ಲಿಕ್ಕೂ ಕೂಡ ಸಿದ್ಧರಾಗಿದ್ರು. ಅಂದ್ರೆ ಇವರು ಅಲ್ಲಿ ಸಂಪೂರ್ಣವಾಗಿರುವಂಥ ಎಷ್ಟು ಪ್ರೀತಿಯನ್ನ ಗಳಿಸಿಕೊಂಡಿದ್ರು ಅನ್ನೋದನ್ನ ನಾವೆಲ್ಲರೂ ಗಮನಿಸಬೇಕಾಗ್ತದೆ. ಅಲ್ಲಿ ಆ ಅಲ್ಲಿ ಪ್ರಾಂತೀಯ ಜನರು ಇವರನ್ನ ಎಷ್ಟು ಪ್ರೀತಿಸ್ತಿದ್ರು. ಅವರು ಈಗಲೂ ಕೂಡ ಕೆಲವೊಂದಿಷ್ಟು ಆ ಭಾಗದ ಜನರು ನಮ್ಮ ಎಂ ಎಸ್ ಸಿಂಧೂರ್ ಅವರನ್ನ ಹೊಗಳೋದನ್ನ ಕಂಡ್ರೆ ನಮ್ಮ ಎಲ್ಲರಿಗೂ ಸಂತೋಷವಾಗ್ತದೆ. ಈ ರೀತಿಯಾಗಿ ಅನೇಕ ಸಾಹಿತ್ಯ ಸೇವೆಗಳನ್ನು ಮಾಡಿರುವಂತಹ ಎಂ ಎಸ್ ಸಿಂಧೂರ್ ಗುರುಗಳಿಗೆ ಅನೇಕ ಪ್ರಶಸ್ತಿಗಳು ಅವರನ್ನು ಹುಡುಕೊಂಡು ಬಂದು ಹೀಗೆ ಅವರ ಕೆಲಸವನ್ನು ಪರಿಗಣಿಸಿ ಆ ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಯಾವುವು ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹುಲಗಬಾಳಿ ಶರಣಶ್ರೀ ಅನ್ನುವಂತಹ ಶ್ರೇಷ್ಠ ಪ್ರಶಸ್ತಿ ಇವರಿಗೆ ದೊರೀತದೆ. ಆನಂತರ ಎರಡು ಸಾವಿರದ ಹದಿನೈದರಲ್ಲಿ ಪ್ರೊ ಕೆ ಜಿ ಕುಂದನಗಾರ ಗಡಿನಾಡ ಸಾಹಿತ್ಯ ಪ್ರಶಸ್ತಿಯೊಂದಿಗೆ ಐದು ಲಕ್ಷ ರೂಪಾಯಿ ನಗದು ಕೂಡ ಇವರಿಗೆ ಸಿಗ್ತದೆ. ಆ ಒಂದು ಹೆಮ್ಮೆಯ ಪ್ರಶಸ್ತಿಯನ್ನ ಇವರು ಸ್ವೀಕರಿಸಿದ್ದನ್ನ ನಾವೆಲ್ಲರೂ ಕಾಣ್ತೇವೆ. ಆನಂತರ ಮುಂದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಡಿನಾಡ ಚೇತನ ಅನ್ನುವಂತಹ ಪ್ರಶಸ್ತಿಗೆ ಇವರು ಭಾಜನರಾಗ್ತಾರೆ. ಗಡಿನಾಡ ಚೇತನ ಪ್ರಶಸ್ತಿಯ ಜೊತೆಗೆ ಒಂದು ಲಕ್ಷ ರೂಪಾಯಿ ನಗದನ್ನು ಕೂಡ ಇವರು ಪಡೀತಾರೆ. ಇವರು ಪಡೆದಿರುವಂತಹ ಇವು ಯಾವುದೇ ಹಣವನ್ನು ತಮ್ಮ ಸ್ವಂತಕ್ಕೆ ಖರ್ಚು ಮಾಡಲಾರದೆ ಬಂದಿರುವಂತಹ ಆರು ಲಕ್ಷ ರೂಪಾಯಿಗಳನ್ನ kannada ಸಾಹಿತ್ಯ ಸೇವೆಗಾಗಿ ಅವರು ಬಳಸ್ತಾರೆ ಅನ್ನೋದನ್ನ ನಾವೆಲ್ಲರೂ ತಿಳಿದುಕೊಳ್ಬೇಕು. ಇವರಿಗೆ kannada ಸಾಹಿತ್ಯದ ಮೇಲೆ, kannada ಭಾಷೆಯ ಮೇಲೆ ಇರುವಂತಹ ಪ್ರೇಮ, ಪ್ರೀತಿಯನ್ನು ಕಂಡ್ರೆ ಅದೆಷ್ಟು ಅದ್ಭುತವಾಗಿರುವಂತಹ ಆನಂದ ಆಗ್ತದೆ ಅಂದ್ರೆ ಅದನ್ನು ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇಂತಹ ಸಾಹಿತಿಗಳು ನಮ್ಮ ನಾಡಲ್ಲಿ, ನಮ್ಮ ಗ್ರಾಮದಲ್ಲಿ ಇದ್ದಾರೆ ಅನ್ನ ಅಂತ ಹೇಳಿಕೊಳ್ಳಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ ವೀಕ್ಷಕರೇ. ಇವರು ಕೇವಲ ತಮ್ಮ ಸಾಹಿತ್ಯ ಸೇವೆಯ ಕೊಡುಗೆ ಗಮನ ಕೊಟ್ಟು ಕುಟುಂಬವನ್ನು ಮರೀಲಿಲ್ಲ, ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅತ್ಯಂತ ಉತ್ತಮ ರೀತಿಯ ವಿದ್ಯಾಭ್ಯಾಸವನ್ನು ಕೊಟ್ಟು ತಮ್ಮ ತಮ್ಮ ಮಕ್ ಮಕ್ಕಳನ್ನು ಕೂಡ ಅತ್ಯಂತ ಶ್ರೇಷ್ಠ ಸ್ಥಾನಕ್ಕೆ ಆ, ಕಳಿಸಿರುವಂತಹ ವ್ಯಕ್ತಿತ್ವ ಇವರದಾಗಿತ್ತು. ವೀಕ್ಷಕರೇ, ಇವರಿಗೆ ಐದು ಜನ ಮಕ್ಕಳಿದ್ರೆ ಐದೂ ಜನ ಒಂದೊಂದು ಕ್ಷೇತ್ರದಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನದಲ್ಲಿಯೇ ಇದ್ದಾರೆ. ಅವರೆಲ್ಲರೂ ಕೂಡ ಇವರು ಕಲಿಸಿರುವಂತಹ ಪಾಠಗಳನ್ನ, ಇವರಿಂದ ಪಡೆದಿರುವಂತಹ ಸಂಸ್ಕಾರವನ್ನ ಸಮಾಜದ ಜೊತೆಗೆ ವಿನಿಮಯ ಮಾಡಿಕೊಳ್ತಾ ಇರೋದು ಅದು ಕೂಡ ಸಂತೋಷದ ಸಂಗತಿ. ಇವರ ಮೊದಲನೆಯ ಮಗನಾಗಿರುವಂತಹ ಗುರುಬಸವನವರು ಈ ಬಿ ಇ ಇಂಜಿನಿಯರಿಂಗ್ ಅನ್ನು ಮುಗಿಸಿ ತಮ್ಮ ಸ್ವಂತ ಉದ್ಯೋಗದಲ್ಲಿ ಉತ್ತಮ ಸ್ಥಾನದಲ್ಲಿದ್ದು ದಾನ ಧರ್ಮ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜೀವನದಲ್ಲಿ ಸಾರ್ಥಕ್ಯತೆಯನ್ನ ಪಡೆದುಕೊಂಡಿದ್ದಾರೆ. ಆನಂತರ ಎರಡನೆಯ ಮಗನಾಗಿರುವಂತಹ ಸದಾಶಿವರವರು, ಅವರು ಕೂಡ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯಾಧ್ಯಾಪಕರಾಗಿ ಅನೇಕ ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಈಗ ಮೊನ್ನೆ ತಾನೇ ಅವರು ಆ ನಿವೃತ್ತಿಯನ್ನ ಹೊಂದಿ ಅವರ ನಂತರ ಕೃಷಿ ಕಾರ್ಯದಲ್ಲಿ ಅವರ ತಮ್ಮ ಜೀವನವನ್ನ ತೊಡಗಿಸಿಕೊಂಡಿರೋದು ಅತ್ಯಂತ ಶ್ರೇಷ್ಠ ಅನಿಸ್ತದೆ. ಯಾಕಂದ್ರೆ ತಾವು ಕೂಡ ಆ ಶಿಕ್ಷಕನಾಗಿ ಶಿಕ್ಷಕ ವೃತ್ತಿಯ ಜೊತೆಗೆ ಸಾಹಿತ್ಯ ಸೇವೆಯನ್ನು ಮಾಡಿದ್ರು ಕೂಡ ಅದ್ರ ಜೊತೆಗೆ ಎಂ ಎಸ್ ಸಿಂಧೂರ್ ಅವರು ಕೃಷಿಗೆ ಬಹಳ ಅದ್ಭುತವಾಗಿರುವಂಥ ಮಹತ್ವವನ್ನ ಕೊಡ್ತಿದ್ರು. ಹಾಗೆ ತಾವು ಕೊಟ್ಟಿರುವಂತಹ ಕೃಷಿ ಕಾರ್ಯದ ಮಹತ್ವವನ್ನ ತಮ್ಮ ಮಕ್ಕಳಿಗೂ ಕೂಡ ಅವರು ತಿಳಿಸಿರುವಂಥದ್ದು, ತಮ್ಮ ಮೊಕ್ ಮೊಮ್ಮಕ್ಕಳಿಗೂ ಕೂಡ ಅವರು ತಿಳಿಸಿರುವಂಥದ್ದು. ಇನ್ನೊಂದು ವಿಶೇಷತೆ ಅಂದ್ರೆ, ತಾವು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ, ಎಷ್ಟೇ ಸರ್ಕಾರಿ ನೌಕರಿಯನ್ನು ಮಾಡಿದರೂ ಕೂಡ ಕೃಷಿ ಅನ್ನೋದು ಇಡೀ ನಮ್ಮ ಭಾರತ ದೇಶದ ಬೆನ್ನೆಲುಬು ಅನ್ನೋದನ್ನ ಅವರು ಮರೀಲಿಲ್ಲ. ತಾವು ಸೇವೆಯನ್ನು ಮಾಡೋದ್ರ ಜೊತೆಗೆ ಅವರು ಕೃಷಿ ಮಾಡಿದರು, ತಮ್ಮ ಮಕ್ಕಳಿಗೂ ಕೂಡ ತಮ್ಮ ತಮ್ಮ ನೌಕರಿಯ ಜೊತೆಗೆ ಕೃಷಿ ಮಾಡೋದನ್ನು ಕಲಿಸಿಕೊಟ್ಟು. ಇನ್ನೊಂದು ಹೆಮ್ಮೆಯ ವಿಷಯ ಅನಿಸ್ತದೆ, ಈಗಿನ ವರ್ತಮಾನ ಕಾಲದಲ್ಲಿ ಕೃಷಿಯೆಡೆಗೆ ಯಾರು ತಿರುಗಿ ನೋಡುವಂತಹ ವ್ಯಕ್ತಿತ್ವದಲ್ಲಿ ಇಲ್ಲ. ಆದರೆ ಎಂ ಎಸ್ ಸಿಂಧೂರ್ ಅವರು ತಮ್ಮ ಎರಡನೆಯ ಮಗನಾಗಿರುವಂತಹ ಸದಾಶಿವರವರ ಮಗನನ್ನ ಆ ಅನೇಕ ಜನರು ಇಂಜಿನಿಯರಿಂಗ್ ಮಾಡಿಸ್ರಿ, ಅನೇಕ ಜನರು ಡಾಕ್ಟರ್ ಓದಿಸ್ರಿ, ಅನೇಕ ಜನ ಇನ್ಯಾವುದೋ ಕ್ಷೇತ್ರಗಳಲ್ಲಿ ಓದಿಸ್ರಿ ಅಂದ್ರೂ ಕೂಡ ಇವರು ಕೃಷಿ ಕ್ಷೇತ್ರಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟು ಎಲ್ಲರೂ ಎಲ್ಲ ರೀತಿಯಲ್ಲಿ ಎಲ್ಲ ಒಂದೊಂದು ಸ್ಥಾನಗಳಲ್ಲಿದ್ದಾರೆ. ಆದರೆ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಯಾವರು ಯಾರೂ ಇಲ್ಲ ಈಗಿನ ವರ್ತಮಾನ ಕಾಲದಲ್ಲಿ. ಅದಕ್ಕಾಗಿ ನೀನು ಕೃಷಿಯನ್ನೇ ಪ್ರಧಾನವಾಗಿಟ್ಕೊಂಡು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನವನ್ನು ಮಾಡಲಿಕ್ಕೆ ಬಿಡ್ತಾರೆ. ಅದು ನಮ್ಮ ಎಂ ಎಸ್ ಸಿಂಧೂರ್ರವರು ಹಾಗೂ ಅವರ ಮಗನಾಗಿರುವಂತಹ ಎರಡನೆಯ ಮಗನಾಗಿರುವಂತಹ ಆ ಸದಾಶಿವ ಸಿಂಧೂರವರು ತಮ್ಮ ಮಕ್ಕಳಿಗೆ ತಮ್ಮ ಅದ್ಭುತವಾಗಿರುವಂತಹ ಕೃಷಿಯ ಒಂದು ಪರಿಜ್ಞಾನವನ್ನು ನೀಡಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ಅನಿಸ್ತದೆ. ಆನಂತರ ಮೂರನೆಯ ಮಗನಾಗಿರುವಂತಹ ಮುರುಘೇಂದ್ರರವರು ಸರ್ಕಾರಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಉಪನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದ ಶಿಕ್ಷಣ ಸಂಸ್ಥೆಯಲ್ಲಿ ಅವರ ಪಾತ್ರ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಅವರೂ ಕೂಡ ತಮ್ಮ ತಮ್ಮ ಎಲ್ಲ ಮಕ್ಕಳು ಉತ್ತಮವಾಗಿರುವಂತಹ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರು ಉತ್ತಮವಾಗಿರುವಂತಹ ಸಂಸ್ಕಾರವನ್ನು ತುಂಬಿದ್ದಾರೆ. ನಾಲ್ಕನೆಯ ಮಗಳಾಗಿರುವಂತಹ ಅಕ್ಕಮಾದೇವಿಯವರು ತಮ್ಮ ಮಕ್ಕಳಿಗೆ ಉತ್ತಮವಾಗಿರುವಂತಹ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಬೆಳೆಸ್ತಿದ್ದಾರೆ. ಅವರ ಕೊಡುವಂತಹ ಸಂಸ್ಕಾರ ಅದೂ ಕೂಡ ಉತ್ತಮವಾಗಿರುವಂಥದ್ದು. ಆನಂತರ ಐದನೆಯ ಮಗಳಾಗಿರುವಂತಹ ಜಯಶ್ರೀ ಸಿಂಧೂರ್ ಅವರು ಪ್ರಾಥಮಿಕ ಶಿಕ್ಷಕಿಯಾಗಿ ಈಗಲೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಕೈಯಲ್ಲಿ ನಾವು ಕಲಿತಿರೋದು ಅದು ನಮಗೂ ಕೂಡ ಹೆಮ್ಮೆ ಅನಿಸ್ತದೆ. kannada ಭಾಷೆಯನ್ನು ಅತ್ಯಂತ ಸರಳವಾಗಿ ಸುಲಲಿತವಾಗಿ ಹೇಳಿಕೊಡುವಂತಹ ವ್ಯಕ್ತಿತ್ವ ನಮ್ಮ ಜಯಶ್ರೀ ಸಿಂಧೂರ್ ಮೇಡಮ್ ರವ್ರದ್ದು. ಅವರ ಕೈಯಲ್ಲಿ ನಾವು ಎರಡು ವರ್ಷ ಅಧ್ಯಯನ ಮಾಡಿರೋದು ಅದು ಕೂಡ ನಮ್ಮ ಭಾಗ್ಯ. ಅವರು ಅಷ್ಟು ಸುಂದರವಾಗಿ ಪಾಠವನ್ನು ಮಾಡುವುದ್ರ ಜೊತೆಗೆ ಕನ್ನಡವನ್ನು ಕಲಿಸ್ತಿದ್ರು. ಈ ರೀತಿಯಾಗಿ ತಮ್ಮ ತಮ್ಮ ಮಕ್ಕಳಿಗೆ, ತಮ್ಮ ತಮ್ಮ ಮೊಮ್ಮಕ್ಕಳಿಗೆ ಅದ್ಭುತವಾಗಿರುವಂತಹ ಸಂಸ್ಕಾರವನ್ನು ನೀಡಿ ಎಲ್ಲ ಕ್ಷೇತ್ರಗಳಲ್ಲಿ ಒಬ್ಬೊಬ್ಬರನ್ನ ಬಿಟ್ಟು ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಸೇವೆ ಮಾಡಲಿ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಅವರು ತಮ್ಮ ಮೊಮ್ಮಕ್ಕಳನ್ನ ಒಬ್ಬರನ್ನ ಫಾರಿನ್ ಕಳಿಸ್ತಾರೆ, ಒಬ್ಬರನ್ನ ಇಂಜಿನಿಯರಿಂಗ್ ಮಾಡಿಸ್ತಾರೆ, ಒಬ್ಬರನ್ನ ಡಾಕ್ಟರ್ ಮಾಡಿಸ್ತಾರೆ, ಇನ್ನೊಬ್ಬರನ್ನ ಕೃಷಿ ಕ್ಷೇತ್ರವನ್ನು ಅಧ್ಯಯನ ಮಾಡಲಿಕ್ಕಾಗಿ ಕೃಷಿ ವಿದ್ ವಿಶ್ವವಿದ್ಯಾಲಯಕ್ಕೆ ಕಳಿಸ್ತಾರೆ. ಈ ರೀತಿ ತಮ್ಮ ಮಕ್ಕಳನ್ನು ಕೂಡ ವಿದ್ಯಾವಂತರನ್ನಾಗಿ ಮಾಡಿ ತಮ್ಮ ಮೊಮ್ಮಕ್ಕಳಿಗೂ ಕೂಡ ವಿದ್ಯಾವಂತರಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿಸಲಿಕ್ಕೆ ಅವರು ಪ್ರೋತ್ಸಾಹವನ್ನು ಕೊಡ್ತಾರೆ. ಈ ರೀತಿ ಅನೇಕವಾಗಿರುವಂತಹ ಸೇವೆಗಳನ್ನು ಸಲ್ಲಿಸಿ ಅವು ತಮ್ಮ ತೊಂಬತ್ನಾಲ್ಕನೆಯ ಇಳಿಯ ವಯಸ್ಸಿನಲ್ಲಿ ವಯೋಸಹಜ ಮರಣವನ್ನು ಹೊಂದುತ್ತಾರೆ ವೀಕ್ಷಕರೇ. ಯಾವತ್ತು ಅವರ ಲಿಂಗೈಕ್ಯರಾದರೂ ಅವತ್ತು kannada ಸಾಹಿತ್ಯದ ಕೊಂಡಿ ಕಳಚಿತು ಅನ್ನುವಂತಹ ಭಾಸ ನಮ್ಮೆಲ್ಲರಿಗೂ ಕೂಡ ಆಗ್ತದೆ. ಆವತ್ತಿನ ದಿನ ಆಯಾ ಗ್ರಾಮದಲ್ಲಿ ಆನಂತರ ನಮ್ಮ kannada ಸಾಹಿತ್ಯದಲ್ಲಿ ಒಂದು ಮೇರು ಶಿಖರವನ್ನು ಕಳೆದುಕೊಂಡಿರುವಂತಹ ಭಾಸ ಎಲ್ಲ ಗ್ರಾಮಸ್ಥರಲ್ಲಿ ಕಾಡ್ತದೆ. ಅನೇಕ ಜನ ಶಿಕ್ಷಣ ಕ್ರಾಂತಿಯನ್ನು ಮಾಡಿರುವಂಥವರು, ಅನೇಕ ಜನ ದೊಡ್ಡ ದೊಡ್ಡ ಸಾಹಿತಿಗಳು ಇವರು ಲಿಂಗೈಕ್ಯವಾದ ವಿಷಯವನ್ನು ಕೇಳಿ ಅನೇಕ ಜನ ಸಂತಾಪವನ್ನು ಸೂಚಿಸ್ತಾರೆ. ಆವತ್ತು ನಮ್ಮೆಲ್ಲರಿಗೂ ಕೂಡ ಬರಸಿಡಿಲು ಬಡದಂತಾಗಿ ನಮ್ಮ kannada ಸಾಹಿತ್ಯದ ಕೊಂಡಿ ಕಳಿಸ್ತು ಅನ್ನುವಂತಹ ಭಾವ ನಮ್ಮೆಲ್ಲರಿಗೂ ಬರ್ತದೆ ವೀಕ್ಷಕರೇ. ಅವರು ಮಾಡಿರುವಂಥ ಸೇವೆಯನ್ನು ನೆನೆಸ್ಕೊಳ್ಳೋಣ, ಅವರು ಮಾಡಿರುವಂತಹ ಸಮಾಜ ಸೇವೆಯನ್ನು ನೆನೆಸ್ಕೊಳ್ಳೋಣ, ಅವರು ಮಾಡಿರುವಂತಹ ಕೃಷಿ ಮತ್ತು ಸಾಹಿತ್ಯ ಸೇವೆಯನ್ನು ನಾವೆಲ್ಲರೂ ಕೂಡ ಸದಾ ಕಾಲದಲ್ಲಿ ಸ್ಮರಣೆಯನ್ನು ಇಟ್ಕೊಂಡು ಅವರು ಮಾಡಿರುವಂತಹ ಕೆಲಸವನ್ನು ನಾವು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಅವರು ಕನ್ನಡಕ್ಕಾಗಿ ದುಡಿದಿರುವಂತಹ ಆ ಒಂದು ಹೋರಾಡಿರುವಂತಹ ಹೋರಾಟವನ್ನು ನೋಡಿದರೆ ನಮಗೆ ಅದೆಷ್ಟು ಪ್ರೇರಣೆಯಾಗಬೇಕು. ನಾವು ಕೂಡ ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನು ಬೆಳೆಸಬೇಕು ಅನ್ನುವಂಥ ಭಾವ ನಮ್ಮಲ್ಲಿ ಮೂಡಲಿ ಅನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಸಂಚಿಕೆಯನ್ನ ಹೊರತಂದಿರುವಂಥದ್ದು. ಅವರು ಜೀವನದುದ್ದಕ್ಕೂ ಅನೇಕ ಕಷ್ಟಗಳನ್ನ ಅನುಭವಿಸಿದ್ರು ಕೂಡ ಅವ್ರ ಬಗ್ಗೆ ಯಾರೂ ಚಿಂತನೆಯನ್ನು ಮಾಡಲಿಲ್ಲ, ಯಾವ ಸರ್ಕಾರವೂ ಅವರನ್ನು ಸರಿಯಾಗಿ ಗುರುತಿಸಲಿಲ್ಲ. ಅದಕ್ಕಾಗಿ ಅವರು ಕಷ್ಟಪಟ್ಟಿರುವಂಥ, ಅವರು ಹೋರಾಟ ಮಾಡಿರುವಂತಹ ಆ ಮಹಾಜನ ಆಯೋಗ ಇನ್ನು ಮುಂದಾದರೂ ಕೂಡ ಅದು ಜಾರಿಯಲ್ಲಿ ಬರಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತಹ ಒಂದು ಭಾವವನ್ನು ಈ ಮೂಲಕ ವ್ಯಕ್ತ ಮಾಡ್ತಾ ಈ ಎಲ್ಲ ಮೂರು ಸಂಚಿಕೆಗಳಲ್ಲಿ ಅವರ ಚರಿತ್ರೆ ತುಂಬಿದೆ. ಅವರ ಚರಿತ್ರೆಯನ್ನು ಕೇಳಿ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ, ಅವರು ನಡೆದಂಥ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೆಯುವಂತಹ ಪ್ರಯತ್ನವನ್ನು ಮಾಡೋಣ ಅನ್ನುವಂತಹ ಒಂದು ಮಾತನ್ನು ತಿಳಿಸ್ತಾ ಈ ಒಂದು ಸಾಧನೆಯ ಶಿಖರ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ.